Hi everyone, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾನು ಟಿಫನಿಗೆ ಅಂತೇಳಿ ಕಾರದ ಪಡ್ಡು ಮಾಡತ್ತಿದ್ದೆ. ಖಾರದ ಪಡ್ಡು ಹೆಂಗೆ ಮಾಡ್ಬೇಕಂತೇಳಿ ನಿಮಗೂ ತೋರಿಸ್ತೀನಿ. ಮತ್ತು ಇದು ಭಾಳ ಈಜಿ ಐತಿ. ಬೆಳಿಗ್ಗೆ ಸಣ್ಣ ಮಕ್ಕಳಿಗೆ ಬೇಗ ಟಿಫನ್ ಮಾಡಿ ಕಳಿಸ್ಬೋದು. ತೋರಿಸ್ತೀನಿ ಬರ್ರಿ ಹೆಂಗೆ ಮಾಡ್ತೀನಿ ಅಂಥೇಳಿ.
ನಾನಿಲ್ಲೇ ಖಾರದ ಪಡ್ಡು ಮಾಡೋಕೆ ಏನೇನು ತೊಗೊಂಡೇನಂದ್ರೆ, ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ, ಸಣ್ಣಗೆ ಕಟ್ ಮಾಡಿ ಇಟ್ಕೋಬೇಕು. ಹಂಗೆ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಮೆಣ್ಸಿನ್ಕಾಯಿ, ಕರಿಬೇವು. ಇದು ಬೆಳ್ಳುಳ್ಳಿ ಮತ್ತು ಮೆಣ್ಸಿನ್ಕಾಯಿ ಮಿಕ್ಸಿ ಹಾಕ್ಬೇಕು. ಕರಿಬೇವು ಸಣ್ಣ ಕಟ್ ಮಾಡಿ ಹಿಟ್ಟೊಳಗೆ ಹಾಕ್ಬೇಕು. ಮತ್ತು ಇಲ್ಲೇ ಒಂದು 2 ಸ್ಪೂನು ಜೋಳದ ಹಿಟ್ಟು ಒಂದು 2 ಸ್ಪೂನ್ ತೊಗೊಂಡೀನಿ. ಅರ್ಧ ಬಟ್ಲ ಮೈದಾ ಹಿಟ್ಟು, ಅರ್ಧ ಬಟ್ಲ ಕಡ್ಲೆ ಹಿಟ್ಟು ತೊಗೊಂಡೀನಿ. ಮತ್ತೀಗ ನಾನು ಮಿಕ್ಸಿ ಮಾಡ್ಕೋತೀನಿ. ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಹಾಕಬೇಕು. ಇದೆಲ್ಲ ಸೇರಿ ಮಿಕ್ಸಿ ಮಾಡ್ತೀನಿ. ಈಗ ಮಿಕ್ಸಿ ಮಾಡಿಕೊಂಡೆ. ಈಗ ಹಿಟ್ಟು ಕಲಸ್ಕೋಬೇಕು. ನಾನಿಲ್ಲೇ ಇಬ್ಬರಿಗಂತೇಳಿ ಮಾಡಾತೀನಿ, ಅದಕ್ಕೆ ಅರ್ಧ ಅರ್ಧ ಬೋಲ್ ತೊಗೊಂಡೀನಿ ಹಿಟ್ಟು. ಈಗ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕಬೇಕು. ಹಂಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸೋಡಾ ಹಾಕಬೇಕು. ಈಗ ಮಿಕ್ಸಿ ಮಾಡ್ಕೊಂಡಿರೋಂಥ ಮಸಾಲೆನ ಹಾಕಬೇಕು. ಎಲ್ಲ ಸೇರಿ ನೀರು ಹಾಕಿ ಕಲಸ್ಬೇಕು. ಮತ್ತು ಕರಿಬೇವು ಸಣ್ಣ ಕಟ್ ಮಾಡಿ ಹಾಕಬೇಕು. ಹಂಗೆ ಒಂದು ಸ್ಪೂನ್ ಅಜ್ವಾನ ಹಾಕಬೇಕು. ಅಜ್ವಾನನ ಇದಕ್ಕೆ ಮೇನ್, ಯಾಕಂದ್ರೆ ಸ್ಮೆಲ್ ಭಾಳ ಚಲೋ ಬರ್ತೈತ್ರಿ. ಈಗ ಪಡ್ಡಿನ ಹಂಚಿ ಕಾಯಕ್ಕೆ ಇಡ್ಬೇಕು. ಚಲೋ ತನಕ ಆದಮೇಲೆ ಸ್ವಲ್ಪ ಆಯಿಲ್ ಹಾಕಿ ಪಡ್ಡು ಮಾಡಬೇಕು.
ಒಂದೆರಡು ನಿಮಿಷ ಬಾಯಿ ಮುಚ್ಚಿ ಇಡಬೇಕು. ಚಲೋ ತಂಗೆ ಬಂದಮೇಲೆ ಪಡ್ಡನ್ನು ಸ್ವಲ್ಪ ತಿರುವಿ ಹಾಕಬೇಕು. ಈಗ ನೋಡ್ರಿ, ಬಿಸಿ ಬಿಸಿ ಪಡ್ಡು ರೆಡಿ ಆತು.
ಈಗ ಪಡ್ಡು ರೆಡಿ ಆಯ್ತು. ನಾನೀಗ ಇದು ಒಂದು ಪ್ಲೇಟಿಗೆ ತೆಗಿತೇನೆ.
ಈಗ ಒಂದು ಪ್ಲೇಟಿಗೆ ತೆಗೆದು
ಈಗ ನೋಡ್ರಿ, ಪಡ್ಡು ರೆಡಿ ಆತು.
ತಿನ್ನಬೇಕು.
ಈಗ ನೋಡ್ರಿ, ಬಿಸಿ ಬಿಸಿ ಪಡ್ಡು ರೆಡಿ ಆತು. ಇದು ಭಾಳ ಈಸಿ ಐತಿ. ಸಣ್ಣ ಮಕ್ಳಿಗೆ ಬೇಗ ಟಿಫನ್ ಮಾಡಿ ಕಳಿಸ್ಬೋದು. ಮತ್ತು ಇದು ಮಕ್ಳಿಗೆ ಭಾಳ ಇಷ್ಟ ಆಗ್ತೈತಿ.
ಇವತ್ತಿನ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು, ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಪ್ಲೀಸ್. Thank you.